ಒಂದು ರಾಮೇಶ್ವರಂ ಕೆಫೆ ಮಾಡಿದ್ರೆ ಇನ್ನೊಂದು ನಾಲ್ಕೈದು ರಾಮೇಶ್ವರಂ ಕೆಫೆ ಮಾಡೋಕ್ಕೆ ನಿಮಗೆ ಕಸ್ಟಮರೇ ಬೇಕಲ್ವಾ? ಕಸ್ಟಮರ್ ಇಲ್ಲ ಅಂದ್ರೆ ನೀವು ಎಲ್ಲಿಂದ ಮಾಡ್ತೀರಾ? ನೀವು ಮಾಡಿರೋ ದೋಸೆ, ನೀವು ಮಾಡಿರೋ ಕಾಫಿ, ನೀವು ಮಾಡಿರೋ ಪೊಂಗಲು, ನೀವು ಮಾಡಿರೋ ಉಪ್ಪಿಟ್ಟನ್ನ ನೀವೇ ಕುತ್ಕೊಂಡು ತಿಂತೀರಾ? ಇಲ್ಲ ತಾನೇ? ಕಸ್ಟಮರ್ ಬರಬೇಕು ತಾನೇ? ಕಸ್ಟಮರ್ ತಗೊಂಡು ತಿನ್ಬೇಕು ತಾನೇ? ಅವರಿಂದ ಬಂದಿರುವಂತಹ ದುಡ್ಡಿಂದ ನಿಮ್ಮ ಬಿಸ್ನೆಸ್ ಡೆವಲಪ್ ಆಗುತ್ತೆ ತಾನೇ? ಅಂತಹ ದುಡ್ಡಿಗೆ ಅಯ್ಯೋ ರೀ, ಊಟ ಅಂದರೆ ಅನ್ನಪೂರ್ಣೇಶ್ವರಿ ಅಂತ ಹೇಳಿ ಊಟ ಮಾಡ್ತಾರ್ರೀ. ನೀವು ಹಾಕ್ತಿರೋದು ಅಂತ ಒಳ್ಳೆಯ ಕೆಲಸ ಮಾಡ್ತಿರ್ಬೇಕಾದ್ರೆ ಅದರಲ್ಲಿ ಜಿರಳೆ ಬಿದ್ದಿದೆ, ಇನ್ನೊಂದೇನೋ ಬಿದ್ದಿದೆ, ಆಯಿತು ಬಿತ್ತು, ಅದಕ್ಕೆ ಹೋಗಿ ಎಲ್ಲೋ ಮಿಸ್ ಆಗಿಬಿತ್ತೋ ಇನ್ನೊಂದೇನೋ ಬಿತ್ತು ಅಂತ ಸಾರಿ ಕೇಳೋದು ಬಿಡ್ಕೊಂಡು ಗ್ರಾಹಕರ ವಿರುದ್ಧನೇ ನೀವು ಕಂಪ್ಲೇಂಟ್ ಕೊಡ್ತೀರಾ, ನಾವು ದೊಡ್ಡ ಸಾಚಾಗಳು ಅಂತ ಹೇಳ್ತೀರಲ್ಲ, ನಿಮ್ಮನ್ನು ಏನು ಮಾಡ್ಬೇಕು ಹೇಳಿ? ತಿನ್ನೋ ಅನ್ನಕ್ಕೆ ನೀವು ಇದು ಮಾಡ್ತೀರಲ್ಲ, ಅದರಿಂದನೇ ದುಡ್ಡು ಬಂದು ಅದರಿಂದನೇ ನಿಮ್ಮ ಬಿಸ್ನೆಸ್ ಡೆವಲಪ್ ಆಗಿ ನೀವು ಗ್ರಾಹಕರಿಗೆ ತಿರುಗಿಸಿ ಇಟ್ಕೊಡ್ತೀರಾ. ಅಂದ್ರೆ ನಾಳೆಯಿಂದ ರ- ರಾಮೇಶ್ವರಂ ಕೆಫೆಲ್ ಒಬ್ಬರು ಇರಲ್ಲ, ತಿಳ್ಕೊಳ್ಳಿ. ನೀವು ಇದೇ ಥರ ಮಾಡ್ತಾ ಇದ್ರೆ ನಿಮ್ಮ ರಾಮೇಶ್ವರಂ ಕೆಫೆ ಮುಚ್ಕೊಂಡು ಹೋಗ್ಬೇಕಾಗುತ್ತೆ ಅಷ್ಟೇ. ಈಗೇನೋ ಬಿಲ್ಡಪ್ ಕೊಟ್ಕೊಂಡು ಎಲ್ಲ ಕಡೆ ಮಾಡಿದಿರಲ್ವಾ, ಇದು ಮಾಡಿರೋದು ಗ್ರಾಹಕರಿಂದ. ಗ್ರಾಹಕರು ಬಂದರೆ, ಗ್ರಾಹಕರಿಂದಲೇ ನಿಮಗೆ ಬಿಸ್ನೆಸ್ ಡೆವಲಪ್ ಆಗೋದು. ಅದು ಬಿಟ್ಟು ನೀವು ಗ್ರಾಹಕರನ್ನ ಕಸ್ಟಮರ್ನ ಎದುರಾಕೊಂಡ್ರಿ ಅಂದರೆ ನಿಮ್ಮ ಕತೆ, ಬಿಸ್ನೆಸ್ ಕತೆ ಮುಗೀತು.